ಹಂತವಾಗಿನೇ ಬೆಳಿಬೇಕು.
ಹೋದ್ರೆ ಹ್ಞೂ ಸರ್.
ಯಾವುದೇ ಕ್ಷೇತ್ರ ಇರಲಿ, ಹಂತ ಹಂತವಾಗಿ ಬೆಳೆದಾಗ ನಿಮ್ಮ ನಾಲೆಜ್ ಬಿಲ್ಡಪ್ ಆಕೋತ ಬರ್ತದ, ನಿಮ್ಮ ತಿಳುವಳಿಕೆ ಮಟ್ಟ ಹೆಚ್ಚಾಗ್ತಾ ಬರ್ತದ, ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ ಹೆಚ್ಚಾಗ್ತಾ ಬರ್ತದ.
ಹಾ ಸರ್. ಹಾ ಸರ್.
ಅವಾಗ ನಿಮ್ಗೆ ಯಾವುದೇ ಭಯ ನಿಮ್ಮನ್ನು ಕಾಡೋದಿಲ್ಲ, ಯಾವ ಭಯನೂ ನಿಮ್ಮನ್ನು ಏನೂ ಅಲುಗಾಡಿಸೋದಿಲ್ಲ.
ಹೌದು ಸರ್.
ಅದಕ್ಕೆ ಎಲ್ಲಾ ರೈತರಿಗೆ ನನ್ನ ವಿನಂತಿ ಏನಂದ್ರೆ, ಮೊದಲು ಹತ್ತರಿಂದ ಆರಂಭ ಮಾಡಿ, ನಿಮಗೆ ಅನುಭವ ಬರುತ್ತ. ನಿಮಗೆ ಎಲ್ಲಿ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಒಬ್ಬ ವಿಶೇಷ ಕೃಷಿಕರನ್ನ ಭೇಟಿಯಾಗಕ್ಕೆ ಮಹಾಲಿಂಗಪುರಕ್ಕೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಐದ್ನೂರು ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಆ, ವಿಶೇಷ ವಿಶೇಷ ತಳಿಯ ಕುರಿಗಳು ಇವ್ರ ಹತ್ರ ನೋಡಕ್ ಸಿಗ್ತವೆ. ಆ, ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಯಾವ್ಯಾವ ತಳಿ ಇದಾವೆ, ಅದರ ಲಾಭ ನಷ್ಟ ಯಾವ ರೀತಿ ಇದೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ವಿಳಾಸ ನಮ್ಮ ರೈತರಿಗೆ ತಿಳಿಸಿ ಸರ್.
ನಾನು ಬಿ ಎಂ ಯಾದವಾಡ್ ಅಂತೇಳಿ, ಮಹಾಲಿಂಗಪುರ ನಿವಾಸಿ.
ಹಾ ಸರ್.
ನಾನು ಮಹಾಲಿಂಗಪುರದ ಆ, ಮಾಜಿ ಪುರಸಭೆ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೇನೆ.
ಹಾ ಸರ್.
ಹಾಗೆ ಕೃಷಿ ಕ್ಷೇತ್ರ ನನಗೆ ಬಹಳ ಅಪ್ಯಾಯಮಾನವಾದ ಕ್ಷೇತ್ರ. ನಾನು ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಕಾರಣ ಪ್ರಾಣಿಗಳ ಒಡನಾಟ.
ಹಾ ರೀ.
ಆ, ಕಳೆದ ಹತ್ತು ವರ್ಷದಿಂದ ನಾನು ಈ ಆಧುನಿಕ ಆಡು ಸಾಕಾಣಿಕೆಯನ್ನ ಆ, ಮಾಡ್ತಾ ಬಂದಿದ್ದೇನೆ.
ಹಾ ಹಾ ಹಾ.
ಆ, ನನಗೆ ಬಹಳ ಪ್ರಾಣಿಗಳಂದ್ರೆ ಬಹಳ ಪ್ರೀತಿ. ಆ ಕಾರಣದಿಂದ ಇದನ್ನ ನನ್ನ ತಂದೆ ಒಂದು ಆಡ ಸಾಕಿದ್ರು.
ಹಾ ರೀ.
ನಾನು ಅವರ ಆಡದ ಮೇಲೆ ಇರುವ ಪ್ರೀತಿಯನ್ನ ನಾನು ಬಾಲ್ಯದಿಂದ ನೋಡಿ ಬೆಳೆದವನು. ಅದ ಕಾರಣದಿಂದ ನನಗೆ ಇದ್ರ ಜೊತೆ ಒಡನಾಟ ಬಂತು. ಕಳೆದ ಹತ್ತು ವರ್ಷದಿಂದ ಇದನ್ನ ನಾನು ಆ, ಮಾಡ್ತಾ ಬಂದಿದ್ದೇನೆ.
ಹತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್.
ಹೌದು ಹೌದು.
ಸರ್, ವಿಶೇಷವಾಗಿ ಯಾವ್ಯಾವ ತಳಿಯ ಆಡುಗಳು ನಿಮ್ಮ ಹತ್ರ ಇದಾವೆ ಸರ್?
ನಾವು ಮೂಲವಾಗಿ ನಮ್ಮದೇ ತಳಿ ಜವಾರಿ ಅಂತ ಏನ್ ಕರಿತೀರಿ, ಉಸ್ಮಾನಾಬಾದಿಯನ್ನ ಸಾಕಿದ್ದೀವಿ.
ಹಾ ರೀ. ಹಾ ರೀ.
ಆ, ನಮಗೆ ಅದ್ರ ಬಗ್ಗೆ ಗೊತ್ತಿದ್ದಿದ್ದಿಲ್ಲ. ಯಾವಾಗ ಒಳ್ಳೆಯ ತಳಿ, ಉತ್ಕೃಷ್ಟ ತಳಿಗಳನ್ನ ಉತ್ತರ ಭಾರತದ ತಳಿಗಳಾದ ಅದೇನು ಸಿರೋಹಿ ಮತ್ತು ಸೋಜತ್ ಇವೆರಡೂ ತಳಿಗಳನ್ನ ನಾವು ಅಲ್ಲಿ ಹೋಗಿ ರಾಜಸ್ಥಾನಕ್ಕೆ ಹೋಗಿ ನೋಡಿದ ಮೇಲೆ ಆ, ಒಳ್ಳೆಯ ತಳಿಗಳನ್ನ ಆಯ್ಕೆ ಮಾಡಿಕೊಂಡು ಈಗ ಸಾಕ್ತಾ ಇದೀವಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್.
ಆ, ಒಳ್ಳೆಯ ತಳಿಗಳು ಒಳ್ಳೆಯ ಉತ್ಕೃಷ್ಟ ಲಾಭವನ್ನ ರೈತರಿಗೆ ತಂದು ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್. ಆ, ಮುಖ್ಯವಾಗಿ ಸಿರೋಹಿ ತಳಿಗಳೇ ಇದಾವೆ ಸರ್ ನಿಮ್ಮ ಹತ್ರ?
ಸಿರೋಹಿ ಇದೆ, ಸೋಜತ್ ಇದೆ, ಬೋಯರ್ ಇದೆ.
ಹಾ ಹಾ ಹಾ.
ಬೋಯರ್ ಅದು ಸೌತ್ ಆಫ್ರಿಕಾದ ಬಹಳ ಒಳ್ಳೆಯ ತಳಿ ಅದು.
ಹಾ ರೀ ಸರ್.
ಅದು ಕ- ನಾನು ಈಗ ಒಂದು ಗಂಡ ಮೇಕೆಯನ್ನ ಆ, ಎರಡು ಲಕ್ಷ ಕೊಟ್ಟು ತಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್. ಸರ್, ವಿಶೇಷವಾಗಿ ಎಷ್ಟು ಮೇಕೆಗಳಿಗೆ ಒಂದು ಗಂಡು ಇವು ಮೇಕೆ ಬೇಕು ಸರ್?
ಇಪ್ಪತ್ತು ಆ, ಇಪ್ಪತ್ತು ಆಡುಗಳಿಗೆ ಒಂದು ಗಂಡು ಮೇಕೆ ಬೇಕು.
ಹ್ಮ್ ಹ್ಮ್ ಹ್ಮ್.
ಹ್ಮ್. ಅಂದ್ರೆ ಅವಾಗ ನಿಮ್ಗೆ ಉತ್ಕೃಷ್ಟವಾದ ತಳಿ ಬರ್ತದೆ.
ಹಾ ರೀ ಸರ್.
ಇಲ್ಲ ಅಂದ್ರೆ ಒಂದರಿಂದ ಒಂದು ಒಂದರಿಂದ ಒಂದು ತಳಿ ನೀವು ಮಿಕ್ಸ್ ಮಾಡ್ತಾ, ಅಂದ್ರೆ ಅದರ ಮತ್ ಮಗು ಅದರ ಅದರ ಮತ್ತೊಂದು ಮಗು ಮೂರನೇ ತಳಿಗೂನು ನೀವು ಅದನ್ನೇ ಕ್ರಾಸ್ ಮಾಡ್ತಾ ಹೋದ್ರೆ ಅವಾಗ ನಿಮ್ಮ ತಳಿ ಕುಂಠಿತಗೊಳ್ಳುತ್ತಾ ಬರುತ್ತೆ.
ಮಿಕ್ಸ್ ಆಗಿಬಿಡ್ತದೆ. ಹಾ ರೀ. ಹ್ಮ್ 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 ಹ್ಮ್.
ಅವಾಗ ಇನ್ಬ್ರೀಡಿಂಗ್ ಆಗೋ ಚಾನ್ಸ್ ಆಗೋದ್ರಿಂದ ನಮ್ಮ ಉಸ್ಮಾನಾಬಾದಿ ತಳಿಗೆ ಆಗಿದ್ದೇ ಆ ನಷ್ಟ.
ಹ್ಮ್ ಹಾ.
ಹ್ಮ್ ಅದು ಬರ್ತಾ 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 ಅದು ಕುಟ್ರ ಆಗ್ತಾ ಬಂತು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹಿಂಗಾಗಿ ಅವರು ಬ ಪಂಜಾಬ್ ಮತ್ತು ರಾಜಸ್ಥಾನದ ಎಲ್ಲಾ ರೈತರು ಬಹಳ ಉತ್ಕೃಷ್ಟ ತಳಿಗಳನ್ನ ಮೇಂಟೈನ್ ಮಾಡ್ತಾ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅವ್ರದ್ದು ಮುನ್ನೂರು ಕೆಜಿ, ಎರಡು ಎರಡ್ನೂರ ಐವತ್ತು ಕೆಜಿ ತೂಕ ಬರುತ್ತೆ ಅವ್ರದ್ದು.
ಹ್ಮ್ ಹ್ಮ್
ಅಂತ ಶ್ರೇಷ್ಠ ತಳಿಗಳವೆಲ್ಲ.
ನಿಮ್ಮ ಹತ್ರ ಎಷ್ಟು ಎಷ್ಟು ತೂಕ ಬಂದವು ಸರ್?
ನಮ್ಮಲ್ಲಿ ಹೈಯೆಸ್ಟ್ ಒಂದೂರ ಐವತ್ತು ಕೆಜಿ ವೇಟ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಮಾಡ್ಬೇಕಾಗಿತ್ತು ಅಷ್ಟ. ಬಕ್ರೀದ್ ಬರುತ್ತಾ, ರೇಟ್ ಬರುತ್ತಾ, ಕೊಟ್ಟು ಬಿಡ್ತೀವಿ.
ಕೊಟ್ಬಿಡ್ತೀರಿ ಸರ್.
ಹಾ.
ಈ ಯಾವ ತರ ಶೆಡ್ಯೂಲ್ ಇಟ್ಕೊಂಡಿದ್ರಿ ಇವಕ್ಕೆ? ಮೇವು ಯಾವ ತರ ಕೊಡ್ತೀರಿ? ಬೇರೆ ಬೇರೆ ಪೌಷ್ಟಿಕ ಆಹಾರಗಳು ಯಾವ ತರ ಕೊಡ್ತೀರಿ? ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ.
ಈಗ ಆ, ಅಟ್ಟಣಿಕೆ ಪದ್ಧತಿನೂ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ.
ಹಾಂ ಸರ್.
ಆದ್ರೆ ಕೆಳಗೆ ಬಿಡೋದ್ರಿಂದನೂ ವೇಟ್ ಗೇನ್ ಬರುತ್ತೆ. ಗಂಡ ಮೇಕೆಗಳಿಗೆಲ್ಲ ಕೆಳಗೆ ಬಿಡಬೇಕು.
ಹಾಂ ಸರ್.
ಹೆಣ್ಣು ಮೇಕೆಗಳನ್ನ ನಾವು ಮೇಲಿಟ್ಟು ಸಾಕಿದ್ರೆ ತೊಂದರೆ ಇಲ್ಲ, ಏನಿಲ್ಲ. ಹಾಗೇನು ಆ, ಹಿಂಗೆ ಅಂತಿಲ್ಲ. ಇಲ್ಲಿ ಕೆಲಸ ಹೆಚ್ಚಾಗತ್ತ, ಅಲ್ಲಿ ಕೆಲಸದ ಕಡಿಮೆ ಆಗತ್ತ.
ಹಾಂ ಸರ್.
ಈಗ ಆಧುನಿಕ ಕೃಷಿ ಪದ್ಧತಿಗೂ ಸಾಂಪ್ರದಾಯಿಕ ಕೃಷಿ ಪದ್ಧತಿಗೂ ಇರುವ ವ್ಯತ್ಯಾಸನೇ ಇದೆ.
ಹಾಂ ಸರ್.
ಯಾಕಂದ್ರೆ ಈಗೆಲ್ಲ ಲೇಬರ್ ಸಮಸ್ಯೆ ಇದೆಯಲ್ಲ, ಆಳುಗಳ ಸಮಸ್ಯೆ ಇದೆ.
ಹಾಂ ರೀ ಸರ್.
ಹೀಗಾಗಿ ನಾವು ಆ, ಆಧುನಿಕ ಕೃಷಿ ಪದ್ಧತಿ ಅಟ್ಟಣಿಕೆಯನ್ನ ನಾವು ಮಾಡ್ಲೇಬೇಕಾಗತ್ತೆ.
ಹೌದು ಸರ್.
ಅಲ್ಲಿ ನಿಮ್ಗೆ ಕಸ ಹುಡುಗೋದು, ಉಣ್ಣೆ ಆಗೋದು, ಆ, ಇವೆಲ್ಲ ಸಮಸ್ಯೆಗಳು ಕಾಡೋದಿಲ್ಲ, ತಲೆನೋವು ಇಲ್ಲ.
ಅವು ಯಾವ ಸಮಸ್ಯೆ ಇರಲ್ಲ ರೀ. ಹ್ಞೂ ಹಾಂ ರೀ.
ಈಗ ಜನ ದುಡಿಯುವ ವರ್ಗ ಕಡಿಮೆ ಆಗಿಬಿಟ್ಟಿದೆ.
ಹಾಂ ರೀ.
ಆ ಕಾರಣಕ್ಕಾಗಿ ಈಗ ನಮಗೆ ಆ, ಅಷ್ಟು ಉ, ಇದು ಇನ್ಕಮ್ ಬರೋದಿಲ್ಲ.
ಹ್ಞೂ ರೀ.
ಎಲ್ಲ ಲೇಬರ್ಗಾಗಿ ಹೋಗ್ಬಿಟ್ಟು ನಿಮ್ಗೆ ಹತ್ತತ್ರ ಬರಬೇಕಾದಷ್ಟು ಲ- ಲಾಭಾಂಶ ಬರದೇ ಇದ್ದಾಗ ಅದ್ರ ಮೇಲಿನ ಆಸಕ್ತಿ ಕಡಿಮೆ ಆಗುತ್ತೆ.
ಬರೋದಿಲ್ಲ. ಹೌದು ಸರ್. ಹಂಗಾಗಿ ನೀವು ಎರಡು ಸಿಸ್ಟಮ್ ಮಾಡಿರಿ ಇಲ್ಲಿ.
ಹ್ಮ್ ಎರಡೂ ಮಾಡಿದ್ದೀವಿ.
ಅಟ್ಟಣಿಕೆನಾದ್ರಿ.
ಈಗ ಅಟ್ಟಣಿಕೆನೂ ಇದೆ, ಇಲ್ಲೇ ಇದು ಇದೆ.
ಹಾಂ. ಹ್ಞೂ
ಹೀಗಾಗಿ ಈಗ ಸಂಖ್ಯೆ ಹೆಚ್ಚಾಗೋದ್ರಿಂದ ಆಳು ಕಾಳುಗಳನ್ನ ಮೇಂಟೈನ್ ಮಾಡ್ಬೋದು, ತೊಂದರೆ ಆಗೋದಿಲ್ಲ.
ಹ್ಞೂ ಹ್ಞೂ ಸರ್, ಇವಕ್ಕೋಸ್ಕರ ಆಹಾರ ಯಾವ ರೀತಿ ಮೇವು ಬೆಳೆಯೋದಾಗ್ಲಿ ಅಥವಾ ಒಣ ಮೇವು ಆಗ್ಲಿ ಯಾವ ತರ ಮೇಂಟೈನ್ ಮಾಡ್ತೀರಿ, ಯಾವ ತರ ಕೊಡ್ತೀರಿ?
ಈಗ ಬಹಳ ಮುಖ್ಯವಾಗಿ ಇದಕ್ಕೆ ಒಣ ಮೇವು ಬೇಕು.
ಹಾಂ ರೀ ಸರ್.
ಈಗ ನಾವು ರಾಜಸ್ಥಾನದಿಂದ ಬನ್ನಿ ತಪ್ಪಲ ತರಿಸ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ಗುಲ್ಬರ್ಗದಿಂದ ಆ, ಉತ್ಕೃಷ್ಟವಾದ ಒಣ ಮೇವನ್ನ ತರಿಸ್ತೀವಿ.
ಹಾಂ ಸರ್.
ಒಣ ಮೇವು ಅಲ್ಲಿ ಗುಲ್ಬರ್ಗದಿಂದ ಯಾಕೆ ತರಿಸ್ತೀವಿ ಅಂದ್ರೆ ಅಲ್ಲೆಲ್ಲ ಕೈಲೇ ಬಡದಿದ್ದು ಮೇವು ಇರುತ್ತೆ.
ಹಾಂ ರೀ.
ಅದೆಲ್ಲ ಆ, ಬಹಳ ಡ್ರೈ ಲ್ಯಾಂಡ್ ಇರೋದ್ರಿಂದ ಅಲ್ಲಿ ಒಣಗಿ ಬಂದಿರ್ತದೆ.
ಹ್ಞೂ ರೀ.
ಹಿಂಗಾಗಿ ಹಸಿ ಅದ್ ನಾವು ಸ್ಟಾಕ್ ಇಡಬೇಕಲ್ಲ ವರ್ಷದವರೆಗೆ, ಕೆಡೋದಿಲ್ಲ, ಫಂಗಸ್ ಬರೋದಿಲ್ಲ.
ಕೆಡೋದಿಲ್ಲ, ಫಂಗಸ್ ಬರೋದಿಲ್ಲ.
ಹಾ ಹೀಗಾಗಿ ನಾವು ಆ ಎರಡು ಮೇವುಗಳನ್ನ ಮಾಡಿ ಇಲ್ಲೆಲ್ಲ ನಮ್ಮ ಭಾಗದಲ್ಲಿ ಜೋಳದ ಮೇವು, ಅದಕ್ಕೆ ಕುಟ್ಟಿ ಅಂತ ಕರೀತಾರೆ, ಅದನ್ನು ನಾವು ರೆಕಮೆಂಡ್ ಮಾಡ್ತೀವಿ.
ಹಾಂ. ಹ್ಞೂ ಹ್ಞೂ
ಒಂದ್ ಸುಮಾರು ಒಂದು ನಾ ಒಂದು ಆರು ಏಳು ಎಕರೆ ನಾವು ಹಸಿ ಮೇವನ್ನು ಮಾಡಿದ್ದೀವಿ. ಹತ್ತು ಎಕರೆ ಇದೆ. ಅಲ್ಲಿ ನಾವು ಮಲ್ಬರಿ ಅಂದ್ರೆ ರೇಷ್ಮೆ ಬೆಳಿತೀವಿ, ಮರಚೊಗಚಿ ಬೆಳಿತೀವಿ, ಆ, ಮತ್ತು ಸೂಬಾಬಲ್ ಬೆಳಿತೀವಿ.
ಹ್ಞೂ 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 ಹಾಂ ಸರ್.
ಇಂಥದ್ದೆಲ್ಲ ಬೆಳೆಯೋದ್ರಿಂದ ಹಸಿ ಮೇವನ್ನು ಅದಕ್ಕೆ ಎಷ್ಟು ಬೇಕು ಒಂದು ಮೇವನ್ನ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕುಂಬಳಕಾಯಿ ಬಳಸ್ತೀವಿ.
ಹಾಂ
ಕುಂಬಳಕಾಯಿಂದ ಇದೇನು ನಾವು ಫ್ಯಾಟ್ನಿಂಗ್ ಮಾಡ್ತೀವಲ್ಲ, ಆ, ಇದು ಬಕ್ರೀದ್ಗೆ ಹೋಗೋ ಈ ತಳಿಗಳಿಗೆಲ್ಲ ಆ ಬಹಳ ಒಳ್ಳೆ ತೂಕ ಬರುತ್ತೆ.
ಹಾಂ ಸರ್. ಹ್ಮ್ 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 ಕುಂಬಳಕಾಯಿನೂ ಜಾಸ್ತಿ ಪ್ರಮಾಣದಾಗ ಕೊಡ್ತೀರಿ ಸರ್?
ಹ್ಮ್ ಕೊಡ್ತೀವಿ, ಕುಂಬಳಕಾಯಿನೂ ಕೊಡ್ತೀವಿ.
ಹ್ಮ್
ಕುಂಬಳಕಾಯಿದಿಂದ ತೂಕ ಬರುತ್ತೆ.
ಹ್ಮ್ ಹ್ಮ್ ಸರ್, ಈ ತಳಿಗಳಲ್ಲಿ ವಿಶೇಷವಾಗಿ ಯಾವ ತರ ರೋಗಗಳು ಕಂಡು ಬರ್ತವೆ, ಅದನ್ನ ಯಾವ ತರ ನಿರ್ವಹಣೆ ಮಾಡ್ತೀರಿ?
ಈ ಎಲ್ಲಾ ಲಸಿಕೆಗಳನ್ನ ನಾವು ಮುಂಜಾಗ್ರ ಮುಂಜಾಗ್ರತವಾಗಿನೇ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಎಫ್ ಎಂ ಡಿ ಅಂತ ಬರುತ್ತ, ಒಂದು ಪಿ ಪಿ ಆರ್ ಅಂತ ಬರ್ತದ, ಆ ಇನ್ನೂ ಒಂದ್ ಎರಡು ಮೂರು ಲಸಿಕೆಗಳನ್ನ ಇದು ಇ ಟಿ ಅಂತ ಬರ್ತದ.
ಹ್ಮ್
ಈ ಎಲ್ಲ ಲಸಿಕೆಗಳನ್ನ ನಾವು ಮುಂಜಾಗ್ರತವಾಗಿ ಕೊಡ್ತೀವಿ.
ಹ್ಮ್
ಬಿಫೋರ್ ನಾವು ಕೊಟ್ಟು ರೋಗ ಬರದೇ ಇರುವ ಈ ಎಲ್ಲಾ ತಯಾರಿಯನ್ನ ಮಾಡ್ಕೋತೀವಿ ಮುನ್.
ಮುಂದೆ ಮಾಡ್ಕೊಳ್ತೀರಿ. ಸರ್, ವಿಶೇಷವಾಗಿ ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ತರ ಮಾಡ್ಕೊಂಡಿರಿ, ಯಾವ ತರ ಮಾರಾಟ ಮಾಡ್ತೀರಿ?
ಹ್ಮ್ ಹ್ಮ್ ಈ ಕರೋನಾಕ್ಕಿಂತ ಮುಂಚೆ ಮೊದಲೆಲ್ಲ ನಾವು ಬಾಂಬೆ ಮಾರ್ಕೆಟ್ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಕರೋನಾ ಬಂತು ನಮಗೆ ಒಳ್ಳೆ ಪಾಠ ಕಲಿಸ್ತು. ಅವಾಗ ನಾವು ಇಲ್ಲಿ ಭಟ್ಕಳ, ನಮ್ಮ ಮಂಗಳೂರು ಹತ್ರ ಭಟ್ಕಳ ಭಟ್ಕಳ ಇದೆಯಲ್ಲ, ಆ ಭಟ್ಕಳದಲ್ಲಿ ಒಬ್ಬ ರಸ್ನಲ್ ಮೋಟಿಯಾ ಅಂತ ಹೇಳಿದಾನೆ.
ಹ್ಮ್ ಭಟ್ಕಳ.
ಅವ್ರಿಗೆ ನಮಗೆ ಒಂದು ಹೊಂದಾಣಿಕೆ ಇದೆ, ಒಡಂಬಡಿಕೆ ಇದೆ.
ಹ್ಮ್ ಹ್ಮ್
ಆ, ಅವ್ರ ಜೊತೆ ನಾವು ವ್ಯಾಪಾರ ಮಾಡ್ತಾ ಇದೀವಿ ಇಲ್ಲಿ ತನಕ.
ಹ್ಮ್ ಹ್ಮ್
ಇಲ್ಲಿ ತನಕ ಅವ್ರಿಗೆ ನಮ್ಗೆ ಯಾವ ಭಿನ್ನಾಭಿಪ್ರಾಯ ಬಂದಿಲ್ಲ. ಬಂದಾಗ ನೋಡಿದ್ರೆ ಆಯ್ತು. ಈಗ ಮಂಗಳೂರು ಕಳಿಸ್ತೀವಿ, ಬೆಂಗಳೂರು ಒಂದ್ಸಲ ಮಾರ್ಕೆಟಿಂಗ್ ಮಾಡಿದೀವಿ, ಈಗ ಭಟ್ಕಳ ಕಳಿಸ್ತಾ ಇದೀವಿ.
ಹ್ಞೂ ಸರ್.
ಮೊದಲೆಲ್ಲ ಬಾಂಬೆ ಇತ್ತು. ಯಾವಾಗ ಕರೋನಾ ಬಂತು ನಮ್ ಲೈನ್ ಚೇಂಜ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಇಲ್ಲೆಲ್ಲ ಒಳ್ಳೆ ದರ ಸಿಗುತ್ತೆ ನಮಗೆ.
ಹಾಂ ರೀ.
ನಾವು ಬಕ್ರೀದ್ ಪರ್ಪೋಸ್ ಮಾಡ್ತೀವಿ.
ಬಕ್ರೀದ್ ಪರ್ಪೋಸೇ ಮಾಡ್ತೀರಿ?
ಹಾ, ನಿಮ್ಗೆ ಹೆಚ್ಚು ರೇಟ್ ಸಿಗೋದು ಈಗ ಮುನ್ನೂರು ನಾಲ್ಕುನೂರು ಸಿಗೋ ಜಾಗದಲ್ಲಿ ನಮಗೆ ಆರ್ನೂರು ರೂಪಾಯಿ ಕೆಜಿ ಹತ್ತತ್ರ ಸಿಗುತ್ತೆ ಬಕ್ರೀದ್ ಟೈಮಲ್ಲಿ.
ಹಾಂ ಹಾಂ ಬಕ್ರೀದ್ ಟೈಮಲ್ಲಿ.
ಅದು ಒಳ್ಳೆ ಫೆಸ್ಟಿವಲ್ ಅದು.
ಹಾಂ ಸರ್. ಹೆಚ್ಚು ಬೇಡಿಕೆ ಇರ್ತದ ಆ ಟೈಮಲ್ಲಿ.
ಆ ಅವಾಗ ಒಟ್ಟು ನಮ್ಮ ದೇಶದಲ್ಲಿ ಆ ಐದು ಲಕ್ಷ ಕೋಟಿ ವಹಿವಾಟ ನಡೆಯುತ್ತೆ.
ಹಾಂ ಸರ್.
ಅದು ಕಳೆದ ಆ ಹನ್ನೊಂದು ದಿನದಲ್ಲಿ ಭಾರತ ದೇಶದಲ್ಲಿ ಅಷ್ಟೇ ಐದು ಲಕ್ಷ ಕೋಟಿ ಅಂದಾಜಿದೆ. ಆ ಕಾರಣಕ್ಕಾಗಿ ಅಲ್ಲಿ ಎಲ್ಲಾ ಮುಸ್ಲಿಂ ವರ್ಗದ ಜನ ಅದನ್ನ ಬಳಸ್ತಾರೆ.
ಹೌದು ಸರ್.
ಆ ಕಾರಣಕ್ಕಾಗಿ ರೇಟ್ ನಮಗೆ ಇಮಿಡಿಯಾಗಿ ಬರುತ್ತೆ, ಡಬಲ್ ಆಗಿ ಬರುತ್ತೆ.
ಜಾಸ್ತಿ. ಹ್ಞೂ. ಆ ಟೈಮಿಗೆ ಪ್ಲಾನ್ ಮಾಡ್ಕೊಂಡೇ ಇದು ಮಾಡ್ತೀರಿ ಸರ್.
ಹ್ಮ್ ನಾವೆಲ್ಲ ಬಿಫೋರ್ ಹತ್ತು ಹನ್ನೊಂದು ತಿಂಗಳು ಅಲ್ಲಿ ತನಕ ಸಾಕಿ ಈಗ ಇದೆಲ್ಲ ಭಟ್ಕಳಕ್ಕೆ ಹೋಗೋದು ಇದು.
ಹಾಂ ಸರ್.
ಹಾ, ಇದೆಲ್ಲ ಬ ಬಕ್ರೀದ್ ಪರ್ಪಸ್. ಇನ್ ಎರಡು ತಿಂಗಳ ಎರಡೂವರೆ ತಿಂಗಳ ಉಳಿತು.
ಹಾಂ ರೀ ಸರ್.
ಅವಾಗ ಸುಮಾರು ಹತ್ತು ದಿನ ಆ, ಹಗಲು ರಾತ್ರಿ ವಹಿವಾಟ ನಡೀತದೆ, ವ್ಯಾಪಾರ ನಡೀತದೆ.
ಹ್ಞೂ ಸರ್.
ಹಾ, ಅವರೆಲ್ಲ ಬಂದು ಅವರೇ ಬಂದು ಆಯ್ಕೆ ಮಾಡಿ ತೆಗೆದುಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಒಬ್ಬೊಬ್ರು ಹತ್ತು ಹನ್ನೆರಡು ಹಿಂಗ್ ಕುರ್ಬಾನಿ ಮಾಡ್ತಾರೆ.
ಹಾಂ ರೀ ಸರ್.
ಹ್ಮ್
ವಿಶೇಷವಾಗಿ ಇದರ ಮರಿಗಳನ್ನ ಯಾವ ಥರ ಪೋಷಣೆ ಮಾಡ್ತೀರಿ ಸರ್?
ಹ್ಮ್ ತಳಿ ಅಭಿವೃದ್ಧಿಗಾಗಿ ನಾವು ಹೇಳಿದ್ನಲ್ಲ ಆಗಲೇ, ಬೋಯರ್ ಅಂತ ಹೇಳಿ ಒಂದ್ ಇಪ್ಪತ್ತು ಆಡುಗಳನ್ನ ನಾವು ಮೂಲತಃ ಜೋಪಾನ ಮಾಡ್ಕೊಂಡ್ ಬಂದಿದ್ದೀವಿ.
ಹ್ಞೂ
ಅದಕ್ಕೆ ಒಂದು ಗಂಡ ಮೇಕೆಯನ್ನ ನಾವು ಎರಡು ಲಕ್ಷ ಕೊಟ್ಟು ಖರೀದಿ ಮಾಡಿದ್ದೀವಿ ಮಹಾರಾಷ್ಟ್ರದಲ್ಲಿ.
ಹ್ಞೂ ಸರ್.
ಅಲ್ಲಿ ಎಮ್ ಡಿ ಜೆನೆಟಿಕ್ ಅಂತ ಹೇಳಿ ಒಬ್ಬ ಒಳ್ಳೆ ರೈತ, ಆ, ಅವ್ರಿಗೂ ಬಹಳ ನಮ್ಮ ಹಾಗೆ ಆಸಕ್ತಿ ಇದೆ.
ಹ್ಞೂ ಸರ್.
ಅಲ್ಲಿ ಅದನ್ನ ಕ- ಖರೀದಿ ಮಾಡಿ ಆ, ಅದನ್ನ ಅದಕ್ಕೆ ಕ್ರಾಸ್ ಮಾಡ್ತಾ ಇದೀವಿ.
ಹ್ಮ್.
ಇಪ್ಪತ್ತು ಆಡುಗಳಿಗೆ ಮಾತ್ರ ಅದನ್ನ ಕ್ರಾಸ್ ಮಾಡ್ತೀವಿ. ಮುಂದಿನ ಇಪ್ಪತ್ತು ಮರಿಗಳು ಬಂದ್ಮೇಲೆ ಅದಕ್ಕೊಂದು ಬೇರೆ ಮತ್ತೆ ಹೊಂತ ಖರೀದಿ ಮಾಡ್ತೀವಿ.
ಹ್ಮ್ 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 ಹ್ಮ್.
ಹೀಗಾಗಿ ಇನ್ಬ್ರೀಡಿಂಗ್ ಆಗಲ್ದಂಗೆ ನೋಡ್ಕೋತೀವಿ.
ಹಾಂ ಸರ್.
ನಾವು ಮಾಡ್ತಾ ಇರೋ ಕೆಲಸನೇ ಅದಕ್ಕೆ. ಹಾಗಾಗಿ ನಿಮಗೆ ಇಷ್ಟು ಒಳ್ಳೆ ತಳಿ, ಉತ್ಕೃಷ್ಟ ತಳಿ ನಿಮ್ಗೆ ಇಲ್ಲೆಲ್ಲ ನೋಡ್ಲಿಕ್ಕೆ ಸಿಗ್ತಾ ಇದೆ.
ಹ್ಮ್ ಸರ್. ಹಾಂ ಸರ್.
ಅದ್ರ ತಾಯಿ ಅದಕ್ಕೆ ಬಿಡ್ತೀವಿ.
ಹಾಂ ರೀ ಸರ್.
ಅಲ್ಲೆಲ್ಲ ನಿಮಗೆ ನೋಡ್ಲಿಕ್ಕೆ ಸಿಗ್ತದ.
ಹಾಂ.
ಅತ್ತ ಅದು ಮೂರು ತಿಂಗಳುವರೆಗೆ ಆ ತಾಯಿ ಹತ್ರನ ಅದನ್ನ ಇಟ್ಟಿರ್ತೀವಿ.
ಹಾಂ ಹಾಂ ಹಾಂ.
ಯಾವಾಗ ಮೂರು ತಿಂಗಳು ಆಗ್ತದ, ಸ್ವಲ್ಪ ಮೇವು ಕಚ್ಲಿಕ್ಕೆ ಆರಂಭ ಮಾಡ್ತದ, ಕಾಳು ತಿನ್ಲಿಕ್ಕೆ ಆರಂಭ ಮಾಡ್ತದ, ಅವಾಗ ಅದನ್ನ ಈ ಕಡೆ ಸೆಕ್ಷನ್ ಮಾಡ್ತೀವಿ.
ಹ್ಮ್ ಹ್ಮ್.
ಇದೊಂದ್ ಸೆಕ್ಷನ್ ಮಾಡ್ತೀವಿ, ಇದಾಗಿ ಇಲ್ಲಿ ಮಾಡ್ತೀವಿ.
ಸೆಪರೇಟ್ ಸೆಕ್ಷನ್.
ಹಿಂಗ್ ಮಾಡಿದೀವಿ ಅದನ್ನ.
ಹಾಂ ಹಾಂ ಹಾಂ. ಮರಿನೂ ಬಲಿಷ್ಠವಾಗಿ ಇದಾವೆ ಸರ್.
ಹ್ಮ್ ಈಗ ಉತ್ಕೃಷ್ಟ ತಳಿ ಇರೋದ್ರಿಂದ ಚೆನ್ನಾಗಿ ಹುಡ್ತಾವ ಮರಿ.
ಹ್ಮ್.
ಹುಟ್ಟುವಾಗನೇ ನಿಮ್ಗೆ ಎರಡ್ ಕೆಜಿ, ಮೂರ್ ಕೆಜಿ, ನಾಲ್ಕ್ ಕೆಜಿ ಹಿಂಗ್ ಮರಿ ಹುಟ್ಟುತ್ತೆ.
ಹಾಂ ಹಾಂ ಹಾಂ.
ಹ್ಮ್.
ಸರ್, ನಮ್ಮ ಭಾಗದಲ್ಲಿ ಸುಮಾರು ಜನ ಈ ಕು- ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮಾಡೋಕೆ ಬಹಳ ಜನಕ್ಕೆ ಆಸಕ್ತಿ ಇದೆ. ಆ ಕರೆಕ್ಟ್ ಆಗಿ ಮಾಹಿತಿ ಇಲ್ಲದೆ, ಅದ್ರ ಬಗ್ಗೆ ಸ್ಟಡಿ ಮಾಡದೆ, ಅವೈಜ್ಞಾನಿಕ ಪದ್ಧತಿಯಲ್ಲಿ ಮಾಡ್ಕೊಂಡು ಲಾಸ್ ಆಗಿರೋರು ಸುಮಾರು ಜನ ಇದ್ದಾರೆ. ಸಕ್ಸಸ್ ಆಗಿರೋರು ಇದ್ದಾರೆ, ಅದಕ್ಕಿಂತ ಜಾಸ್ತಿ ಲಾಸ್ ಆಗಿರೋರು ಇದ್ದಾರೆ. ಆ ಅಂತವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ? ಯಾವ ತರ ಮಾಡಿದ್ರೆ ಒಳ್ಳೇದು?
ನೀವು ಯಾವುದೇ ಕ್ಷೇತ್ರದಲ್ಲಿ ಕೈ ಹಾಕಿ ಮಾಹಿತಿ ತಂತ್ರಜ್ಞಾನದ ಕೊರತೆಯಿಂದ ನಷ್ಟ ಅನುಭವಿಸ್ಲಿಕ್ಕೆ ಆಗೋದು.
ಹಾ ಸರ್.
ಹೀಗಾಗಿ ಈಗ ನಾವು ಬಹಳ ಜನರಿಗೆ ಇಲ್ಲಿ ನಾವು ಟ್ರೈನ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್.
ಒಂದು ತರಬೇತಿ ಕಾರ್ಯಕ್ರಮ ಮಾ- ಮಾಡ್ತೀವಿ.
ಹ್ಮ್ ಸರ್.
ಮುಂದಿನ ದಿನಮಾನದಲ್ಲೇ ಒಂದು ನಿಗದಿತ ದಿನಾಂಕವನ್ನ ನಿಮಗೆ ನಾವು ಖಚಿತಪಡಿಸಿ ತಿಳಿಸ್ತೀವಿ. ಅವಾಗ ಒಂದು ಮೂರು ದಿನದ ಆ, ಇಲ್ಲಿ ಟ್ರೈನಿಂಗ್ ಮಾಡ್ತೀವಿ.
ಹ್ಮ್ ಸರ್.
ಆ ಟ್ರೈನಿಂಗ್ ನಲ್ಲಿ ಅವ್ರಿಗೆ ಎಲ್ಲ ಮಾಹಿತಿಗಳನ್ನ ಕೊಡ್ತೀವಿ. ವ್ಯಾಕ್ಸಿನೇಷನ್ ಹೆಂಗ್ ಮಾಡ್ಬೇಕು, ಮೇವುಗಳನ್ನ ಏನ್ ಮಾಡ್ಬೇಕು, ತಳಿಗಳನ್ನ ಹ್ಯಾಗ್ ಆಯ್ಕೆ ಮಾಡ್ಕೋಬೇಕು, ಆ, ಇದನ್ನೆಲ್ಲ ಸಮಗ್ರ ಮಾಹಿತಿಯನ್ನ ಮೂರು ದಿನದಲ್ಲಿ ಕೊಡುವ ಪ್ರಯತ್ನ ಮಾಡ್ತೀವಿ.
ಯಾವ ತರ ನಿರ್ವಹಣೆ ಮಾಡ್ಬೇಕು. ಹಾಂ. ಹಾಂ ಸರ್.
ನನ್ನ ಫ್ರೆಂಡ್ ಇದ್ದಾರೆ ಇದರಲ್ಲಿ, ಬಹಳ ಒಳ್ಳೆಯ ಅನುಭವ ಅವ್ರಿಗೆ.
ಹಾಂ ಸರ್.
ಕಳೆದ ಹತ್ತು ವರ್ಷದಲ್ಲಿ ಅವ್ರಿಗೆ ಆ, ಇದರಲ್ಲಿ ಒಂದು ಬ್ರಹ್ಮಜ್ಞಾನವನ್ನ ಪಡ್ಕೊಂಡವ್ರು ಅವರು ಮತ್ತು ನಾನು ಆ ಒಂದು ತರಬೇತಿಯನ್ನ ನಡೆಸ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ತರಬೇತಿಯನ್ನ ನಿಮ್ಮ ವಾಹಿನಿ ಮುಖಾಂತರ ಕ- ನೀವು ಅವ್ರಿಗೆ ತಲುಪಿಸುವರಂತೆ.
Okay sir.
ಎಲ್ಲರಿಗೂ ಇದು ಸರಿಯಾಗಿ ಮಾಹಿತಿ ಹೋಗಿ, ಈಗೇನ್ ಫೇಲ್ ಆಗ್ಯಾರ ಅಂತ ಹೇಳಿದ್ರಲ್ಲ ನೀವು, ಯಾರ್ಯಾರು ಫೇಲ್ ಆಗಿದ್ದಾರೆ ಆ- ಅವ್ರಿಗೆ ಮಾಹಿತಿ ಇಲ್ಲದಕ್ಕಾಗಿದ್ದಾರೆ.
ಹಾಂ ಸರ್.
ಹಿಂಗ್
ಮುಖ್ಯವಾಗಿ ಏನ್ ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕು ಸ್ವಲ್ಪ ಹೇಳ್ರಿ ಸರ್.
ಹ್ಮ್ ನಾ ಹೇಳಿದ್ನಲ್ಲ ನಿಮ್ಗೆ, ತಳಿಗಳ ಆಯ್ಕೆಯಲ್ಲಿ ಫೇಲ್ ಆಗ್ಬಾರ್ದು.
ಹ್ಮ್.
ಆಮೇಲೆ ಅವ್ರಿಗೆ ಯಾವ ಜ್ಞಾನ ಇರ್ಬೇಕಂದ್ರ ಬಹಳ ಮುಖ್ಯವಾಗಿ ವ್ಯಾಕ್ಸಿನೇಷನ್ ಜ್ಞಾನ ಇರ್ಬೇಕು.
ವ್ಯಾಕ್ಸಿನೇಷನ್.
ಹಾ, ಈಗ ರೋಗ ನಿರೋಧಕ ಶಕ್ತಿ ಎದರಿಂದ ಬರುತ್ತೆ, ಯಾವ ಆಹಾರದಿಂದ ಬರುತ್ತೆ, ಮತ್ತು ಮುಂಜಾಗೃತ ಕಾಯಿಲೆಗಳನ್ನ ನಾವು ಕ್ರಮ ಹೇಗೆ ಕೈಕೋಬೇಕು, ಇವುಗಳೆಲ್ಲ ಬಿಫೋರ್ ಆಗಿ ನಾವು ಅವರಿಗೆ ಮೂರು ದಿನದಲ್ಲಿ ಎಲ್ಲವನ್ನು ಅವರಿಗೆ ನಾವು ಸಮಗ್ರ ಮಾಹಿತಿ ಕೊಡ್ತೀವಿ, ತರಬೇತಿ ಕೊಡ್ತೀವಿ.
ಕ್ರಮಗಳು ಯಾವ ತರ? ಹ್ಮ್. ಹ್ಮ್ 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 ಹ್ಮ್.
ಆ ವ್ಯಕ್ತಿ ತರಬೇತಿಗೊಂಡಾಗ ಈ ಆಧುನಿಕ ಕೃಷಿ ಪದ್ಧತಿಯಲ್ಲಿ ಇದರಲ್ಲಿ ಏನ್ ಕ್ರಾಂತಿ ಮಾಡ್ಬೋದು ಅನ್ನೋದನ್ನ ನಾವು ಟ್ರೈನಿಂಗ್ ನಲ್ಲಿ ಕೊಡ್ತೀವಿ.
ಹಾಂ ಸರ್.
ಮೋದಿಯವರು ಮಾಡಿದ ಒಂದು ಒಳ್ಳೆ ಕೆಲಸ ಏನಂದ್ರೆ ಎನ್ ಎಲ್ ಎಂ ಮಾಡಿದ್ದಾರೆ, National live stock mission ಮಾಡಿದ್ದಾರೆ.
ಹೌದು sir. ಹಾಂ ಸರ್.
ಅದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಆಹಾರದ ಕೊರತೆ ಮುಂದಿನ ದಿನಮಾನದಲ್ಲಿ ಈ ದೇಶಕ್ಕೆ ಆಗಬಾರ್ದು ಅನ್ನೋದು ಮುಂದಾಲೋಚನೆ ಅದು.
ಹೌದು ಸರ್.
ಹ್ಮ್ ಮುಂದಿನ ಹತ್ತು ವರ್ಷದ ಈಗಿನ ಪ್ಲಾನ್ ಅದು. ಹೀಗಾಗಿ
ಅದಕ್ಕೋಸ್ಕರ ಹಲವಾರು ಸಬ್ಸಿಡಿ ವ್ಯವಸ್ಥೆ ಆಗ್ಲಿ, ಸೌಲಭ್ಯಗಳಾಗ್ಲಿ.
ಹಾ ಬಹಳ ಮುಖ್ಯವಾಗಿ ಆ ಸಬ್ಸಿಡಿಯ ದಿಕ್ಕು ದಿಶೆಯನ್ನು ತಪ್ಪಿಸ್ತಾ ಇದ್ದಾರೆ.
ಹೌದು ಸರ್.
ಅಲ್ಲಿ ಸರಿಯಾಗಿ ರೈತರು ಬರಬೇಕು, ಸರಿಯಾಗಿ ಜೋಪಾನ ಮಾಡಬೇಕು, ಒಳ್ಳೆ ತಳಿಗಳ ಅಭಿವೃದ್ಧಿ ಆಗ್ಬೇಕು, ಆ ಒಳ್ಳೆ ರೈತರಿಗೆ ಅದು ಹೋಗಿ ಮುಟ್ಟಬೇಕು, ಇದು ಬೆಳಿಬೇಕು, ಇದು ಅವ್ರ ಕಾನ್ಸೆಪ್ಟ್ ಇದೆ.
ಆಗ್ಬೇಕು. ಹೌದು ಸರ್.
ಇಲ್ಲೆಲ್ಲ ಮೇನು ಅದನ್ನ ದುರುಪಯೋಗ ಮಾಡ್ಕೊಳ್ಳುವ ರೈತರು ಬಂದ್ರೆ ಅಥವಾ ಆ ಕೆಟ್ಟ ಹೋಗ್ತದ.
ಆ ಪ್ಲಾನೇ ಕೆಟ್ಟೋಗ್ತದ್ರಿ. ಹ್ಞೂ ಸರ್.
ಹಿಂಗಾಗಿ ಮತ್ತ ಅದು ಅದೇನ್ ಅನುಷ್ ಒಂದು ಏನು ಯೋಜನೆ ಜಾರಿಗೆ ಬಂದಿರ್ತದ ಅದನ್ನ ಅನುಷ್ಠಾನಗೊಳಿಸಿರ್ತಾರೆ, ಅದು ಮತ್ತ ಮೊಟಕುಗೊಳಿಸ್ತಾರ.
ನಿಂತು ಹೋಗ್ತದೆ ಅರ್ಧಕ್ಕೆ. ಹ್ಮ್. ಹೌದು ಸರ್. ಆ ಥರ ಆಗ್ಬಾರ್ದು. ಅದು ಸಂಬಂಧಪಟ್ಟಂತ ಅದು ಲಭ್ಯತೆ ಇರುವಂತ ರೈತರು ಅದನ್ನ ಉಪಯೋಗ ಪಡ್ಕೋಬೇಕು.
ಆಗ್ಬಾರ್ದು ಅದಕ್ಕೆ. ಹ್ಮ್ ಆಸಕ್ತರ ರೈತರು ಬರ್ಬೇಕು, ಆಮೇಲೆ ಅದನ್ನ ಅನುಷ್ಠಾನಗೊಳಿಸ್ಬೇಕು, ಅದು ಎಲ್ಲರಿಗೂ ಉಪಯೋಗ ಆಗ್ಬೇಕು, ಇದರಿಂದ ಉದ್ಯೋಗ ಸಿಗ್ಬೇಕು, ಇದರಿಂದ ಮಣ್ಣು ಫಲವತ್ತತೆ ಆಗ್ತದ.
ಹಾಂ ಸರ್. ಹಾಂ ಸರ್.
ಹೆಚ್ಚು ನೀವು ಹೆಚ್ಚು ಇದನ್ನ ಈಗ ನೋಡ್ರಿ, ನಾವು ಐದ್ನೂರು ಮಾಡ್ತಾ ಇದೀವಿ.
ಸರ್, ಇದ್ರ ಗೊಬ್ಬರನೆಲ್ಲ ಯಾವ ತರ ಉಪಯೋಗಕ್ಕೆ ತಗೊಳ್ತೀರಿ? ಅದ್ರ ಬಗ್ಗೆ ಯ- ಅದು ಮಾರಾಟ ಮಾಡ್ತಿರೋ ಅಥವಾ ನಿಮ್ ತೋಟಗಳಿಗೆ ಬಳಸ್ತಿರೋ?
ಈಗ ನಮಗೆ ಎಷ್ಟು ಬೇಕಷ್ಟು ಬಳಸ್ತೀವಿ.
ಹಾಂ ಸರ್.
ನನ್ ಫ್ರೆಂಡ್ ಸರ್ಕಲ್ ಇದೆ, ಅವ್ರು ಏನ್ ಎಷ್ಟು ಬೇಕಷ್ಟು ಒಯ್ತಾರೆ, ಉಳಿದಿದ್ದನ್ನ ಮತ್ತೆ ಯಾರು ಆಸಕ್ತ ರೈತರು ಅದಾರೆ ಒಯ್ತಾರೆ.
ಹ್ಮ್. ಹ್ಮ್ ಹ್ಮ್. ಯಾವ ಟೈಪ್ ಮಾರಾಟ ಮಾಡ್ತೀರಿ ಸರ್ ಇದನ್ನ?
ಈಗ ನೀವು ಹೀಗೆ ಅಂತ ಏನಿಲ್ಲ, ಈಗ ದರ್ಯಪ್ಪಣ್ಣ ಏನ್ ಕಿತ್ತೂರ್ ಇದಾರಲ್ಲ, ಅವ್ರು ಬಹಳ ಆತ್ಮೀಯರು.
ಕಿತ್ತು. ಹಾಂ ಸರ್.
ಅಂತವ್ರಿಗೆಲ್ಲ ಖಚಿತವಾಗಿ ನಿಗದಿತವಾಗಿ ಹೀಗೆ ಗೆರೆ ಕೊರೆದು ದುಡ್ಡು ತೆಗೆದುಕೊಳ್ಳಕ್ ಆಗೋದಿಲ್ಲ.
ಹೇಳಕ್ಕೆ.
ಒಳ್ಳೆ ರೈತರು, ಒಳ್ಳೆ ಅವರು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದಾರೆ, ಈ ಭಾಗದ ಜನರಿಗೆ ಮಾದರಿಯಾಗಿದ್ದಾರೆ.
ಹಾಂ ಸರ್. ಹೌದು ಸರ್.
ಅಂತವ್ರಿಗೆಲ್ಲ ಗೆರೆ ಕೊರೆಯಕ್ ಬರೋದಿಲ್ಲಲ್ಲ.
<laughs>
ಹೇಳಿದ್ನಲ್ಲ, ನಿಮ್ ಚಾನಲ್ ಮುಖಾಂತರ ಬಹಳ ಮುಕ್ ನಿಮ್ಮ ನಿಮ್ಮ ವಾಹಿನಿ ಏನಿದೆಯಲ್ಲ, ಇದ್ ನಿಮ್ ಮುಖಾಂತರ ನಾ ಎಲ್ಲಾ ರೈತರಿಗೆ ಏನ್ ಹೇಳ್ ಕರೆ ಕೊಡ್ತೇನೆ ಅಂದ್ರೆ, ಆ, ಇದು ನಿಮಗೆ ಸೈಡ್ ಒಂದು ಉದ್ಯೋಗ, ಇದು ಉಪಕಸಬು.
ಹಾಂ ಸರ್. ಹಾಂ ಸರ್.
ಈ ಉಪಕಸಬನ್ನ ನೀವು ಮಾಡ್ಕೊಂಡಾಗ ಒಂದು ನಿಮ್ಮಲ್ಲೇ ಗೊಬ್ಬರ ತಯಾರಾಗ್ತದ. ಬಹಳ ಮುಖ್ಯವಾಗಿ ಇಲ್ಲಿ ಸೋತಿದ್ ಯಾಕೆ ರೈತರಂದ್ರೆ ಮಾಹಿತಿ ಇಲ್ಲದಕ್ಕೆ.
ಹೌದು ಸರ್.
ಆ ಮಾಹಿತಿಯನ್ನೇ ಒದಗಿಸ್ತಾ ಇದ್ದೀವಿ. ಏನಾಗ್ಬೇಕಾಗ್ಯದ, ಆ ಇದ್ರ ಜೊತೆ ಏನ್ ಕಸಬು ಮಾಡ್ತಾ ಇದ್ದಾರೆ, ಕೃಷಿ ಮಾಡ್ತಾ ಇದ್ದಾರೆ, ಕೃಷಿ ಜೊತೆ ಇದನ್ನ ಉಪಕಸಬಾಗಿ ಮಾಡಿದ್ರ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಇಲ್ಲಿ ಆಸಕ್ತಿ ಬಹಳ ಮುಖ್ಯವಾಗೈತಿ.
ಹೌದು ಸರ್.
ಹ್ಮ್
ಆ ಒಂದೇ ಸತಿ ಐದ್ನೂರು ಸಾವಿರ ಮಾಡೋ ಬದಲು ಹತ್ತಿಪ್ಪತ್ತರಿಂದನೂ ಶುರು ಮಾಡಬೋದಲ್ಲ ಸರ್?
ಇದು ನಾನ್ ಹೇಳ್ತಾ ಇರೋದಲ್ಲೇ, ನಾನು ಸ್ಟಾರ್ಟ್ ಮಾಡಿದ್ದ ಹತ್ತರಿಂದಾನೆ.
ಹಾಂ ಸರ್.
ಈಗ ನೀವು ಒಮ್ಮೆ ಐದ್ನೂರು ಮಾಡಿದ್ರೆ ಬಹುಸಂಖ್ಯಾ ನಿಮ್ಗೆ ಸಾವಿಗೀಡಾಗ್ತದ, ಮೊರ್ಟಾಲಿಟಿ ಆಗ್ತದ.
ಹಾಂ.
ಅವಾಗ ನಿಮ್ಮ ಒಳಗಿರುವ ಎಲ್ಲ ಧೈರ್ಯ ಉ- ಆ ಉಡಿಗೆ ಹೋಗ್ತದ.
ಅನುಭವ ಕಮ್ಮಿ ಇರ್ತದ ನಮ್ಗೆ. ಹ್ಮ್
ಆ ಕಾರಣಕ್ಕಾಗಿ ಹತ್ತರಿಂದ ಇಪ್ಪತ್ತು, ಇಪ್ಪತ್ತರಿಂದ ಐವತ್ತು, ಐವತ್ತರಿಂದ ನೂರು ಈ ಸಂಖ್ಯೆಯನ್ನ ನಾವು ವೃದ್ಧಿ ಮಾಡ್ತಾ ಹೋಗ್ಬೇಕು. ನೀವು ಒಮ್ಮೆಲೆ ಆ ರೀತಿ ದುಸ್ಸಾಹಸಕ್ಕೆ ಕೈ ಹಾಕಿದ್ರೆ ಕೈ ಸುಟ್ಟುಕೊಳ್ಳುವ ಸಂಭವನೆ ಹೆಚ್ಚಿದೆ.
ಹೌದು ಸರ್.
ಯಾವುದೇ ಒಂದು ಕ್ಷೇತ್ರ ಇರಲಿ, ಬಂದ್ ಮಾಡಿಬಿಡ್ತಾರೆ.
ಅಲ್ಲಿ ಧೃತಿಗೆಟ್ಟು ಬಂದೇ ಮಾಡ್ಬೇಕಾಗ್ತದ್ರಿ.
ಹೆಚ್ಚು ಗೋಟ್ ಫಾರ್ಮ್ ಬಂದ್ ಆಗಿದ್ದನ ಅಲ್ಲೇ, ಅದೇ ಕಾರಣಕ್ಕಾಗಿ ಹಂತ ಹಂತವಾಗಿನೇ ಬೆಳಿಬೇಕು.
ಹೌದು ಸರ್. ಅಂತ ಹೋದ್ರೆ ಹ್ಞೂ ಸರ್.
ಯಾವುದೇ ಕ್ಷೇತ್ರ ಇರಲಿ, ಹಂತ ಹಂತವಾಗಿ ಬೆಳೆದಾಗ ನಿಮ್ಮ ನಾಲೆಜ್ ಬಿಲ್ಡಪ್ ಆಕೋತ ಬರ್ತದ, ನಿಮ್ಮ ತಿಳುವಳಿಕೆ ಮಟ್ಟ ಹೆಚ್ಚಾಗ್ತಾ ಬರ್ತದ, ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ ಹೆಚ್ಚಾಗ್ತಾ ಬರ್ತದ.
ಹಾಂ ಸರ್. ಹಾಂ ಸರ್.
ಅವಾಗ ನಿಮ್ಗೆ ಯಾವುದೇ ಭಯ ನಿಮ್ಮನ್ನು ಕಾಡೋದಿಲ್ಲ, ಯಾವ ಭಯನೂ ನಿಮ್ಮನ್ನು ಏನೂ ಅಲುಗಾಡಿಸೋದಿಲ್ಲ.
ಹೌದು ಸರ್.
ಅದಕ್ಕೆ ಎಲ್ಲಾ ರೈತರಿಗೆ ನನ್ನ ವಿನಂತಿ ಏನಂದ್ರೆ, ಮೊದಲು ಹತ್ತರಿಂದ ಆರಂಭ ಮಾಡಿ, ನಿಮಗೆ ಅನುಭವ ಬರುತ್ತ. ನಿಮಗೆ ಎಲ್ಲಿ ನಿಮಗೆ ತಿಳುವಳಿಕೆ ಬೇಕಾಗಿದೆ, ಏನ್ ವ್ಯಾಕ್ಸಿನೇಷನ್ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದೆ, ಅದನ್ನೆಲ್ಲವನ್ನು ಒದಗಿಸುವ ಆ, ಜವಾಬ್ದಾರಿ ನಮ್ದು. ನಿಮ್ಮ ಮು- ನಿಮ್ಮ ವಾಹಿನಿ ಮುಖಾಂತರ ಅದೇ ಒಂದು ನನ್ನ ಮೇನ್ ಕರೆ ಕೊಡೋದು.
ತುಂಬಾ ತುಂಬಾ ಧನ್ಯವಾದಗಳು ಸರ್.
ಎಸ್, ಎಲ್ಲರಿಗೂ ಧನ್ಯವಾದಗಳು, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ನೋಡಿದ್ರಲ್ಲ ರೈತ ಬಾಂಧವರೇ, ಸರ್ ಅವರು ವಿಶೇಷವಾದಂತ ಗೋಟ್ ಫಾರ್ಮ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ, ವಿಶೇಷ ತಳಿಗಳನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಬರೋರಿಗೆ ಉತ್ತಮವಾದ ಟ್ರೈನಿಂಗ್ ಕೊಡೋ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಆಲೋಚನೆ ಮಾಡಿದ್ದಾರೆ. ಸರ್ ಅವ್ರ ನಂಬರ್ ಅನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಹಾಕಿರ್ತೀನಿ. ಬಗ್ಗೆ ಯಾವುದೇ ಮಾಹಿತಿ ಬೇಕಾದ್ರೂ ಸಂಪರ್ಕ ಮಾಡ್ರಿ. ಆ, ತುಂಬಾ ಒಳ್ಳೆಯ ಹೃದಯದವರು, ತುಂಬಾ ಉತ್ತಮವಾಗಿ ವಿವರಣೆಯನ್ನ ನೀಡ್ತಾರೆ. ಆ, ಇವರಿಂದ ಅನುಕೂಲ ಪಡ್ಕೊಳ್ರಿ. ಆ ಇಂಥ ವಿಶೇಷ ವ್ಯಕ್ತಿಗಳು ಇಷ್ಟೊತ್ತು ಕು- ಕುರಿ ಸಾಕಾಣಿಕೆ ಬಗ್ಗೆ ವಿಶೇಷ ಮಾಹಿತಿಯನ್ನು ನೀಡಿದ್ರು. ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಎಲ್ರಿಗೂ ಇವರ ಮಾಹಿತಿ ತಲುಪಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.